ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಕಲ್ಲಂಗಡಿ ಹಣ್ಣು ಕರ್ಬೂಜದ ಹಣ್ಣು ತಂದಿದ್ವಿ. ಈ ಬೇಸಿಗೆ ಕಾಲದಾಗೆ ಜ್ಯೂಸ್ ಮಾಡೋದು ಕುಡಿಯೋದು ಮಾಡೋದು ಕುಡಿಯೋದು ಫ್ರೆಂಡ್ಸ್. ನಾವಂತೂ ನೋಡಿ ಫ್ರೆಂಡ್ಸ್ ತುಂಬಾ ಇದ್ದಾವೆ,
ನೂರು ರೂಪಾಯಿಗೆ ನಾಲ್ಕು ಕೊಟ್ಟರು.
ಸಣ್ಣವು ದೊಡ್ಡವು. ಈ ಮೇಲಿರೋವು ಸಣ್ಣವು, ಇವು ನೂರು ರೂಪಾಯಿಗೆ ನಾಲ್ಕು, ಇವು ನೂರು ರೂಪಾಯಿಗೆ ನಾಲ್ಕು, ಇವು ದೊಡ್ಡವು ನೂರು ರೂಪಾಯಿ ಮೂರು. ಇವು ಹೆಂಗೆ ಕರ್ಬೂಜ? ಇವು ಎರಡೂವರೆ ಕೆ ಜಿ ನೂರು ರೂಪಾಯಿಗೆ ಎರಡೂವರೆ ಕೆ ಜಿ ಕರ್ಬೂಜ. ಕರ್ಬೂಜ ನೂರು ರೂಪಾಯಿಗೆ ಎರಡೂವರೆ ಕೆ ಜಿ. ಕಲ್ಲಂಗಡಿ ಇವು ನೂರು ರೂಪಾಯಿ ಮೂರು, ಇವು ಸಣ್ಣವು ನೂರು ರೂಪಾಯಿ ನಾಲ್ಕು ತಗೊಂಡಿರೋದು. ನೋಡಿ ಫ್ರೆಂಡ್ಸ್, ಇವಾಗ ಕರ್ಬೂಜ ಹಣ್ಣಿನ ಜ್ಯೂಸು ಚಿನ್ನ ಮರಿ ಮಾಡ್ತಿರೋದು. ಹಂಗೆಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು, ಏ ತುಂಬಾ ಹಣ್ಣಾಗಿದೆ ಕಣ, ಏ ಕೊಡ ನಾನು ಹೆಚ್ಚುತ್ತೀನಿ ಕ್ಲೀನಾಗಿ, ನಾನು ಹೆಚ್ಚುತ್ತೀನಿ.
ಇದು ನೀನೇ ಹೆಚ್ಚಿಕೊಡು, ನನಗೆ ಇದು ಹೆಚ್ಚಕ್ಕೆ ಬರಂಗಿಲ್ಲ.
ಚಿಕ್ಕದು ಅದು ಇದು ಚಾಕು ಐತೆ ಕೊಡಿಲ್ಲಿ, ಚಿಕ್ಕದು ಚಾಕು ಐತೆ. ಆಗ ಹಂಗೆಲ್ಲ ಹಣ್ಣು ಹಣ್ಣು ತೆಗೆದ್ರೆ ಯಾತಕ್ಕೆ ಬಂದಂಗೆ ಹೇಳು.
ಅದು ಸಣ್ಣ ಐತೆ, ಪೂರ್ತಿ ಹಣ್ಣಾಗೈತೆ.
ಅವೆರಡು ನೀನು ಹೆಚ್ಚು, ಇದನ್ನು ನಾನು ಹೆಚ್ಚು. ವನಸ್ಪತಿ ಅಂತಾರೆ, ಕರ್ಬೂಜ ಬೇರೆ ವನಸ್ಪತಿ ಬೇರೆ ಅಲ್ಲ?
ವನಸ್ಪತಿ ಎಲ್ಲ ಬನಸ್ಪತಿ.
ಬನಸ್ಪತಿ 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 ಬೇರೆ ಕರ್ಬೂಜ ಬೇರೆ ಫ್ರೆಂಡ್ಸ್. ಈ ಥರ ಎಲ್ಲ ಚಿಕ್ಕ ಕ್ಲೀನಾಗಿ ಹೆಚ್ಚಬೇಕು ನಿನಗೆ, ಹಂಗಲ್ಲ ಫಸ್ಟು ಇದನ್ನು ಮಾಡಿ ಆಮೇಲೆ ಹೆಚ್ಚಕ್ಕೆ ಬರ್ತೈತೆ. ಎರಡು ಹೋಳು ಮಾಡಿಲ್ಲ ಹೇಳ್ತೀನಿ, ಅದ್ರ ಮೇಲೆ ಇಟ್ಕೊಂಡು ಮಾಡು ಪ್ಲೇಟಿನ ಮೇಲೆ. ನಾನು ಇತ್ಲ ಕೊಡಿಲ್ಲ, ನಾನು ಹೆಚ್ಚು ಹಂಗೆ ಎರಡು ಹೋಳು ಮಾಡಿಲ್ಲ ಹೇಳ್ತೀನಿ. ಹಾಂ ಜಾಣ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾವೆ ಬೀಜ. ಅದು ಹಸ್ರಿಗಿರೋದು ಸಿಪ್ಪೆ ಎಲ್ಲ ತೆಗೆದ್ಬಿಡ್ಬೇಕು. ಇದು ಓವರ್ ಹಣ್ಣಾಗೈತೆ ಚಿಕ್ಕದು. ಇವು ಇನ್ನೂ ಒಂದು ಸ್ವಲ್ಪ ಹಣ್ಣಾಗಿದ್ದಾವೆ ಇವನು ಒಂದು ಸ್ವಲ್ಪ ಅದು ಸಿಪ್ಪೆ ಎಲ್ಲ ತೆಗೆದು ಎರಡು ಹೋಳಿಗೆ ಮಾಡಿಬಿಡಿಲ್ಲ ಅಂದರೆ ಸಣ್ಣ ಸಣ್ಣ ಹೋಳಿಗೆ ಮಾಡಿದ್ರೆ ಬೇಗ ತೆಗಿಯಕ್ಕೆ ಬರುತ್ತಲ್ಲ.
ಕಾಯಿ ಮೇಲೆ ಏನಪ್ಪ, ನನಗೆ ಗೊತ್ತಿಲ್ಲ ಇನ್ನು ಸರಿಯಾಗಿ.
ಹಾಂ ನಾನು ತೆಗಿತೀನಿ ತಡಿ, ಹಿಂಗೆ ತೆಗಿಬೇಕು. ನೋಡಿ ಫ್ರೆಂಡ್ಸ್, ಇದು ನಾಲ್ಕು ಕೆ ಜಿ ಇತ್ತು, ನಾಲ್ಕು ಕೆ ಜಿಗೆ ಇಷ್ಟೈತೆ ದ್ರಾಕ್ಷಿ ಹಣ್ಣು. ಇಷ್ಟೆಲ್ಲ ತಿಂದಾಕಿದ್ದೀವಿ ಇವಾಗ. ಬೇಸಿಗೆ ಕಾಲದಾಗಿ ಇವನ್ನೆಲ್ಲ ಪೌಡ್ರ್ ಹಾಕಿರ್ತಾರೆ, ಔಷಧಿ ಹೊಡ್ತಿರ್ತಾರಲ್ಲ, ಅದಕ್ಕಾಗಿ ತೊಳೆದು ತಿನ್ಬೇಕು ಇದನ್ನು. ದ್ರಾಕ್ಷಿನ ಹಾಗೆ ತಿಂದರೆ ವಾಂತಿ ಭೇದಿ ಆಗುತ್ತೆ. ಇಷ್ಟು ತಿಂದಿದ್ದೀವಿ ಇವಾಗ. ದ್ರಾಕ್ಷಿ ಎಷ್ಟೊಂದು ಇದ್ವು ನಾಲ್ಕು ಕೆ ಜಿಗೆ ಇಷ್ಟ ಆಗಿದ್ದಾವೆ. ಇದು ಎಷ್ಟು? ಹಾಂ, ನಾಲ್ಕು ಮೂರು ಏಳಿದ್ವು, ಏಳರಾಗೆ ಇಷ್ಟು ಮೂರು ಕಲ್ಲಂಗಡಿ ಹಣ್ಣಿದ್ದಾವೆ, ನಾಲ್ಕು ತಿಂದಿದ್ವಿ. ಇದು ಮೂರು ಕರ್ಬೂಜ ಹಣ್ಣು ಒಂಬತ್ತಿದ್ವು. ನೈಟ್ ರಾತ್ರಿ ಮೂರು ಕರ್ಬೂಜ ಹಣ್ಣು ಜ್ಯೂಸ್ ಮಾಡಿದ್ವಿ, ಇಷ್ಟಿದ್ದಾವೆ ನೋಡಿ ಫ್ರೆಂಡ್ಸ್. ನಿನ್ನೆ ತಂದಿದ್ದು ಇಷ್ಟು ಆಲೆ ನಾಲ್ಕು ಕಲ್ಲಂಗಡಿ ಹಣ್ಣು ಖಾಲಿಯಾಗಿದ್ದಾವೆ. ಎರಡು ನಾಲ್ಕು ಕೆ ಜಿ ದ್ರಾಕ್ಷಿ ಹಣ್ಣು ಇಷ್ಟು ಖಾಲಿಯಾಗಿದ್ದಾವೆ, ಕರ್ಬೂಜ ಹಣ್ಣು ಇಷ್ಟು ಖಾಲಿಯಾಗಿದ್ದಾವೆ. ಡೈಲಿ ಹಣ್ಣು ತರೋದು, ಎರಡು ದಿನಕ್ಕೊಮ್ಮೆ ತರೋದು ತಿನ್ನೋದು, ತರೋದು ತಿನ್ನೋದು. ಬೇಸಿಗೆ ಕಾಲ ಅಲ್ಲ, ಬರೀ ಅದೇ ಆಗಿದೆ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲೂ ಇದೇ ಥರ ತರ್ ತರ್ತೀರೇನಾ? ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆಗಳನ್ನ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಿದ್ದೀನಿ ಫ್ರೆಂಡ್ಸ್. ಬಾಯ್. ಮಾಡಿ ಮತ್ತೆ ಇವಾಗ ಬೆಲ್ಲ ಹಾಕಿ ಗ್ರೈಂಡ್ ಮಾಡಿ ಜ್ಯೂಸ್ ಮಾಡಿ. ನಾವಿನ್ನೂ ಊಟ ಮಾಡಿಲ್ಲ, ಆದರೆ ಮಾಡಬೇಕು, ಮಾಡಿ ಕುಡಿಬೇಕು. ಇವಾಗ ನನ್ನ ಮಗಳು ಊಟ ಮಾಡ್ತಾಳೆ, ಅವಳಿಗೆ ನಿದ್ದೆ ಬರುತ್ತಂತೆ, ಕುಡಿಸಿ ಮಲಗಿಸ್ಬಿಡೋದು, ಆಮೇಲೆ ನಾವು ಕುಡಿಯೋದು. ಈ ಕಾಲಿಗೆ ಹಚ್ಬೇಕಂತೆ ಆಸರ ತೆಗೆದು, ಈ ಕಾಲು ಹೆಚ್ಚಲೇ ಬೇಡ, ಹಚ್ಚಿದೆ ನೋಡಿ ಫ್ರೆಂಡ್ಸ್. ಈ ಥರ ಜ್ಯೂಸ್ ಆಗಿದೆ, ಬೆಲ್ಲ ಹಾಕಿ ಜ್ಯೂಸ್ ಮಾಡಿದ್ವಿ. ಇವಾಗೇನು ನೀರು ಮಿಕ್ಸ್ ಮಾಡಬಾರ್ದು, ಹಣ್ಣಿಂದ ಅಷ್ಟೇ ಜ್ಯೂಸ್ ಮಾಡಬೇಕು.
ಸಣ್ಣ ಮುಳ್ಳು ಗೊತ್ತಿ ನೋವಿಸ್ತವೆ,
ಇವಾಗ ನೋಡಿ ಫ್ರೆಂಡ್ಸ್,
ದೊಡ್ಡ ಮುಳ್ಳು ಅಷ್ಟು ನೋವಾಗಲ್ಲ. ಸಣ್ಣ ಮುಳುತ್ತೀವಲ್ಲ ಗಾಯ ಇಷ್ಟ ಕೂತ್ಕೊಂಡ್ರೆ ತೆಗೆದು
ಇದರೊಳಗೆ ನೋಡ್ತಿರ್ತೀರ ನೀವು, ನಾವು ನೀರು ಬೆರೆಸಿಲ್ಲ.
ಹ್ಞೂ ಅದು
ಹಾಂ, ಇಷ್ಟು ಇಷ್ಟ ಆಗಿದೆ, ಇನ್ನೂ ತುಂಬ ಐತೆ.
ಎಣ್ಣೆ ಹಚ್ತೀಗೇನ ಅವು ನೋವಾಗಲ್ಲ.
ಇವಾಗ ಇದು ನನ್ನ ಮಗಳಿಗೆ ಕೊಡ್ತೀನಿ.
ಕೊಬ್ಬರಿ ಎಣ್ಣೆ ಹಚ್ಚಿನ ಮಮ್ಮಿಗೆ ಎಣ್ಣೆ ಬರ್ತಲ್ಲ, ಆ ಎಣ್ಣೆ ಹಚ್ಚಿನ.
ಅಮ್ಮ, ಏ ಅವಳು ಜ್ಯೂಸ್ ಕುಡಿತಾಳೆ ಬಿಡ,
ಬಾರಿ ತುಂಬ
ಜ್ಯೂಸ್ ಕುಡಿತಾಳೆ ಸುಮ್ಮನೀರೀಗ. ಅದೇ ತಗೊಂಡು ಅಲ್ಲಿ ಸಣ್ಣದೊಂದು ಲೋಟ ತಗ. ಅಲ್ಲ, ಅದ್ರಾಗೆ ಕುಡಿತಾಳೆ, ಕುಡ್ಸು ಹಂಗೇನೆ
ಹಂಗೆ ಕುಡಿಯಕ್ ಬರಲ್ಲ ಅದು, ಹಂಗೆ ಕುಡಿಯಕ್ ಬರಲ್ಲ, ಅದು ಬರಲ್ಲ, ಕುಡಿಯಕ್ ಬರಲ್ಲ, ಚಲ್ತದ ಎಲ್ಲ.
ಕುಡಿತಾಳೆ,
ಸಣ್ಣ ಲೋಟದಾಗ ಕೊಡು.
ಹಂಗ ಕುಡಿದು ಬಿಡು ಸುಮ್ಮನೆ ಚಲ್ತದ, ಚಲ್ಲತ್ತೈದು ಮತ್ತಿದು
ಹಂಗೆ
ತೆಗೀಲಿ.
ಬರಲ್ಲ ನೋಡಿ. ಇವಾಗ ನೋಡಿ ಪ್ಲಾಸ್ಟಿಕ್ ಲೋಟ ತಂದಿರ, ಇದ್ರಾಗೆ ಬರಲ್ಲ ಅಂದ್ರೆ ಪ್ಲಾಸ್ಟಿಕ್ ಲೋಟದಾಗ ಇನ್ನಂಗಿರುತ್ತೆ ತಗ.
ಅವ್ನು ಕುಡಿತಾ ತೆಗೀಲಿ, ಅವ್ನು ಕುಡಿತ.
ಹಂಗೆ ಕುಡಿತಾಳೆ, ಕುಡ್ಸು.
ಕೊಡು. ಹ್ಞೂ,
ಯಾವ್ದ್ರಾಗೆ?
ಅದ್ರ ಕತ್ವ
ಇದ್ರಾಗ.
ಅದಕ್ಕೆ ಮತ್ತೆ ಹೇಳಿದ್ದು
ಹ್ಞೂ
ಹ್ಞೂ, ಕುಡಿ ಕುಡಿ ಕುಡಿ.
ಕುಡಿ.
ಏ ಜಾಣಿ ಕುಡಿತ.
ನಾನು ನನ್ನ ಬೇಬಿ ನಿದ್ದೆ ಬಂದಾಳ.
ಹ್ಞೂ, ಕುಡಿ
ನಿಧಿ ಬಂದಳು, ಕುಡಿಯ ಮಚ್ಚಿನೂ.
ಮಕ್ಕ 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 ಕುಡಿ.
ಕುಡಿ ಮಣಿಕೆ.
ಕುಡಿ, ಇಲ್ಲಾಂದ್ರೆ ಚೂಜಿ ಮಾಡ್ತೀನಿ ನೋಡು.
ಕುಡಿ ಕುಡಿ ಕುಡಿ
ಕುಡಿ ಬೇಗ. ನಾನು ಕುಡ್ಸೋಣ, ನಾನು ಕುಡ್ಸೋಣ. ಇಲ್ಲ, ಅವಳಾಟ ಅವಳೆ ಕುಡಿತಾಳೆ,
ಕುಡಿತಾಳ ಕುಡಿತಾಳ
ಹಾ, ಕುಡಿ ಕುಡಿ ಕುಡಿ.
ಕುಡಿತಾನೆ, ಅವಳು ಕುಡಿತಾಳೆ, ಗಂಗಾ
ಕುಡಿತಾಳ.
ಕುಡಿತಾಳೆ.
ಕುಡಿತಾಳೆ.
ಕುಡಿ, ವಾಕಿಂಗ್ ಹೋಗಿ ಕುಡಿ, ಇಬ್ರು ಕುಡಿ.
ಇಲ್ಲ, ಕುಡಿ
ಜಲ್ದಿ ಕುಡ್ದು.
ಹ್ಮ್, ಕುಡಿ.
ಹ್ಞೂ, ಕುಡಿ.
ಕುಡಿ, ಜಾಣಿ ಕುಡಿ. ಇಲ್ಲ, ಅದನ್ನೇನು ಮಾಡಲ್ಲ, ಕುಡಿ. ಮುಳ್ಳು ಏನು ತೆಗಿಯಲ್ಲ.
ಅದನ್ನೇನು ಮಾಡಲ್ಲ, ಕುಡಿ.
ಬ್ಯಾಡ, ತೆಗಿಯೋದು ಬೇಡ, ಅಲ್ಲೇ ಅಲ್ಲೇ ಹೋಗ್ಲ, ತೆಗಿಯೋದು ಬೇಡ.
ಮುಳ್ಳು ತೆಗಿಯೋದ್ ಬೇಡ, ಹಂಗೆ ಇರ್ಲಿ ಬಿಡು, ಹಂಗೆ ಇರ್ಲಿ.
ಅಲ್ಲೇ ಇರಲಿ, ಕಾಲಾಗೆ ಇರಲಿ.
ಆಟ ಎಣ್ಣೆ ಹಚ್ಬಿಡು, ಹೆಚ್ಚ ಆಮೇಲೆ ಹಚ್ಚ ಕುಡ್ದಿಂದ.
ಅದು ಕಿವಿ ಬೆಳಗ್ಗೆ ಬರ್ತದೆ.
ಎಣ್ಣೆ ಹಚ್ಚಿ ಕುಡ್ದಿದ್ಮೇಲೆ ಎಣ್ಣೆ ಹಚ್ಚಿ
ಹ್ಮ್
ತೆಗಿಯೋದು ಬೇಡ, ತಾನ ಹೋಗುತ್ತಾಳ.
ಆಮೇಲೆ ತೆಗಿಯೋದ್ ಬೇಡ. ಎಣ್ಣೆ ಹಚ್ತೀವಲ್ಲ, ತನ್ನಟಿಗೆ ತಾನೇ ಬರ್ತದ ಅದು.
ಹ್ಞೂ, ಹೋಗ್ತದೆ, ಕುಡಿ.
ಹ್ಮ್
ಮಕ್ಕಂತಿಯಲ್ಲ ನೀನು, ಅವಾಗ ತನ್ನಟಿಗೆ ತಾನೇ ಬರ್ತದ.
ಹಾ, ಬೇಡ, ಏನು ಮಾ
ಅವಾಗ ನಾನೇ ತುಕ್ಕಿಟ್ಕೊತೀನಿ.
ಹ್ಞೂ,
ಹ್ಮ್
ಹಾ ಹಾ.
ಹಾ, ಜಾನ್ ಜಾನ್ ಜಾನ್. ಹಾ, ಅಳಬಾರ್ದು ಅವಕ್ಕಲ್ಲ ಅಲ್ಲಲ್ಲಮ್ಮ.
ಗುಡ್ ಗರ್ಲ್. ಅದನ್ನೇನು ಮುಟ್ಟುವ ಮುಟ್ಟಕ್ ಹೋಗ್ಬೇಡ್ರಿ.
ಏ, ನಮ್ಮ ಡಿಬ್ಬಿ ಕಣ್ಣೀರ್ ಮಾಯ.
ಹ್ಞೂ, ಕುಡಿತಾಳೆ ಇವಾಗ, ಸುಮ್ಮನಿರು.
ಕುಡಿತೇವೆ ಅದು. ನಾನು ಸುಮ್ಮ ಕಣ್ಣು ಮುಚ್ಕೊಂಡಿತ್ತು, ಅದು ಅಷ್ಟು ಕುಡ್ದು ನಾನು ಕುಡ್ದಿನಿ ನಾನು.
ಗುಡ್ ಗರ್ಲ್. ನಿಧಾನ ಕುಡಿ, ನಿಧಾನ ಕುಡಿ ಚಿನ್ನ.
ಹಾಂ
ತುಂಗ.
ಹ್ಞೂ, ಕುಡಿ. ಹ್ಞೂ, ನಾನು ಕಣ್ಣು ಮುಚ್ಕೊಂಡಿದ್ದೀನಿ.
ಹಾ, ಗುಡ್ ಗರ್ಲ್. ನಿಧಾನ ಕುಡಿ ಚಿನ್ನವರಿ.
ನಿಧಾನ ಕುಡಿ.
ನೋಡಿ ಕಟ್ಬಿಟ್ಟೆ.
ಹ್ಮ್ ಹ್ಮ್ ಕುಡಿ.
ಹ್ಞೂ, ಕುಡಿ ಕುಡಿ. ಅದು ಅಷ್ಟು ಕುಡಿದ್ಮೇಲೆ ನಂಗೆ ಹೇಳ್ಬೇಕು. ನಾನು ಕಣ್ಣು ಮುಚ್ಚು.
ನೀವು ಊಟ ಮಾಡಿ ಕುಡಿತೀಯ ಕೊಡ್ಲಾ? ನಿಧಾನ ಕುಡಿ ಚಿನ್ನ ಮರಿ.
ಮ್ಯಾಲ ಮ್ಯಾಲ ಕುಡಿ.
ಮೆಲ್ಲ ಕುಡಿಯಮ್ಮ, ಏನು
ನೆತ್ತಿಗೆ ಸಾವಕಾಶ ಕುಡಿ.
ಮೆಲ್ಲ ಕುಡಿ.
ಇಲ್ಲಪ್ಪ, ಭಾಳ ಬರಲ್ಲ.
ಬಾಳ್ ಬಾಳ್ ಬೋಯಕ್ ಕೊಡ್ಬೇಡವ. ನೀನ್ ಎರಡ್ ಸತಿ ಕುಡಿಯಮ್ಮ ಅದನ್ನ, ಒಂದೇ ಸತಿ ಕುಡಿ ಅಂತ ಹೇಳಿದಾರೇನು?
ಅದು ಸ್ವಲ್ಪ ಇನ್ನೊಂದಲ್ಲಿ. ನೀನು ಒಂದೇ ಸತಿ ಯಾಕೆ ಕುಡಿತೀಯ? ಎರಡು ಸತಿ ಕುಡಿ.
ಎರಡ್ ಸತಿ ಕುಡಿ ಚಿನ್ನ. ಹ್ಮ್ ನಿಧಾನ ಕುಡಿ ಅಪ್ಪವ್ವ.
ಸಾಕ.
ಹ್ಮ್ ಸಾಕ ಸಾಕ.
ಹಾಂ,
ಇನ್ನೊಂದು ಗ್ಲಾಸ್ ಕೊಡ್ಲಾ?
ಒಂದ್ಸಲ ಕುಡಿತೀಯಾ?
ನಮ್ಮ ಖಾಲಿ.
ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಕೊಡ್ಲಾ?
ಹಾಂ, ಇನ್ನೂ ಸ್ವಲ್ಪ.